ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ಇವತ್ತು ಉಡುಪಿ ಬ್ರಾಹ್ಮಣರ ಸ್ಟೈಲ್ ಸ್ಟೈಲ್ನಲ್ಲಿ ಬೆಂಡೆಕಾಯಿ ಹುಳಿ ಮಾಡೋದು. ಇದು ನೋಡಿ, ಬೆಂಡೆಕಾಯಿ ಕೂಡ ಸ್ವಲ್ಪ ಡಿಫ್ರೆಂಟ್ ಆಗಿದೆ ನೋಡಿ. ಇದು ಬಲ್ತೋಗಿದೆ ಅನ್ಕೋಬೇಡಿ, ಇದು ಸ್ವಲ್ಪ ಲೈಟ್ ಗ್ರೀನು, ಪ್ಯಾರೆಟ್ ಗ್ರೀನ್ ಥರ ಬರುತ್ತೆ ನೋಡಿ. ಇದು ಉಡುಪಿ ಮಂಗಳೂರು ಕಡೆ ಸಿಗುವಂಥ ಬೆಂಡೆಕಾಯಿ. ಇದು ಊರಿದ ಬೆಂಡೆ ಅಂತ ಹೇಳ್ತಾರೆ, ಊರಲ್ಲಿ ಸಿಗುವಂಥದ್ದು, ಅವ್ರ ಊರಲ್ಲಿ ಸಿಗೋದು, ಅವರು ಊರಿದ ಬೆಂಡೆ ಅಂತ ಹೆಸರು ಇದಕ್ಕೆ. ಇದು ನೋಡೋಕೆ ಇಷ್ಟು ದಪ್ಪ ಉದ್ದಕ್ಕಿರುತ್ತೆ, ಇನ್ನೂ ಉದ್ದುದ್ದ ಬರುತ್ತೆ, ಇನ್ನೂ ದಪ್ಪಕ್ಕಿರುತ್ತೆ. ಇದು ಪಕ್ಕದ ಮನೆಯಲ್ಲಿ ಬೆಳೆದಿರೋಂಥ ಗಿಡ ಇದು. ಅವರು ಆರ್ಗಾನಿಕ್ಕಾಗಿ ಬೆಳೆದಿದ್ದಾರೆ, ಅದಕ್ಕೆ ಇಷ್ಟಿದೆ. ಇಲ್ಲದ್ರೆ ಇನ್ನೂ ದೊಡ್ಡ ದೊಡ್ಡದು ಬರುತ್ತೆ, ಇನ್ನೂ ಉದ್ದಕ್ಕೆ ಇನ್ನೂ ದಪ್ಪಕ್ಕೆ ಬರುತ್ತೆ. ನಾನು ಹೀರೆಕಾಯಿ ಬೆಳೆದಿದ್ದೆ, ಅವ್ರಿಗೆ ಹೀರೆಕಾಯಿ ಕೊಟ್ಟು ನಾನು ಬೆಂಡೆಕಾಯಿ ಇಸ್ಕೊಂಡೆ. ಹಾಗೆ ನಾವು ಎಕ್ಸ್ಚೇಂಜ್ ಮಾಡ್ಕೊಳ್ತಾ ಇರ್ತೀವಿ. ಸೊ ಆರ್ಗಾನಿಕ್ಕಾಗಿ ಬೆಳೆದಿರೋ ಕಾರಣ ಇದು ಹೀಗಿದೆ. ನಮ್ಮ ಬೆಂಗಳೂರು ಮೈಸೂರು ಕಡೆ ಸಿಗೋ ಬೆಂಡೆಕಾಯಿ ಸ್ವಲ್ಪ ಡಾರ್ಕ್ ಗ್ರೀನಲ್ಲಿ ಇರುತ್ತೆ. ಈಗ ಇದನ್ನು ನಾನು ಹೆಚ್ಕೊಂಡು ಬರ್ತೀನಿ. ಉಡುಪಿ ಬ್ರಾಹ್ಮಣರ ಸ್ಟೈಲಲ್ಲಿ ಮಾಡುವಂಥ ಬೆಂಡೆಕಾಯಿ ಹುಳಿ ತೋರಿಸ್ತೀನಿ ಮಾಡೋದು ಹೇಗೆ ಅಂತ. ಫಸ್ಟ್ ಕಟ್ ಮಾಡ್ಕೊಂಡು ಬರ್ತೀನಿ ನಾನು. ನೋಡಿ, ಈಗ ಕಟ್ ಮಾಡಿಟ್ಟಿದ್ದೀನಿ. ಇದನ್ನು ತೊಳೆದು ಒರೆಸಿ ಕಟ್ ಮಾಡಿರೋದು. ಇದು ಸೈಡ್ಗಿರಲಿ. ಈಗ ನಾವು ಇದಕ್ಕೊಂದು ಮಸಾಲೆ ಹುರಿಯೋಣ. ಇದಕ್ಕೆ ಒಂದು ಸ್ಪೂನು ಉದ್ದಿನಬೇಳೆ, ಒಂದು ಸ್ಪೂನು ಧನಿಯಾ, ಒಂದು ಸ್ಪೂನ್ ಜೀರಿಗೆ, ಇಷ್ಟೇ ಇದಕ್ಕೆ. ಮತ್ತು ಒಂದು ಒಣಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ನೋಡಿ, ಬ್ಯಾಡಗೆಕಾಯಿ ಒಂದು ಮೂರು, ಖಾರದ ಕಾಯಿ ಒಂದು ಮೂರು ಹಾಕಿದ್ದೀನಿ. ಇವಾಗ ಇದಕ್ಕೆ ಎಣ್ಣೆ ಹಾಕಿ ಹುರಿಯೋಣ. ಕರಿಬೇವು ಇರಲಿಲ್ಲ, ಗಿಡದಲ್ಲೆಲ್ಲ ಒಣಗೋಗಿದೆ, ಉದುರೋಗ್ತಾ ಇದೆ ಮಳೆ ಜಾಸ್ತಿಯಾಗಿ. ಇನ್ನೀಗ ಹೊಸ ಚಿಗುರು ಬರ್ತಾ ಇದೆ ಅಷ್ಟೇ. ತುಂಬ ಕರಟಿಸಬಾರ್ದು, ಕರಟಿಸೋದು ಅಂದರೆ ಸೀದಿಸಬಾರ್ದು. ಉಡುಪಿ ಭಾಷೆಯಲ್ಲಿ ಕರಟಿಸೋದು ಅಂತಾರೆ. ಕರಟಿಸೋದು ಅಂದರೆ ಸೀದ್ ಹೋಸ್ ಸೀದಿಸಬಾರ್ದು ಅಂತ. ಇದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಯೂಸ್ ಮಾಡೋದಿಲ್ಲ ಬ್ರಾಹ್ಮಣರ ಶೈಲಿಯೆಲ್ಲ. ಇದರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಏನು ಹಾಕೋದಿಲ್ಲ, ಮಾತ್ರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಫಂಕ್ಷನಲ್ಲೆಲ್ಲ ಇದು ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದಾಗಿದೆ. ಈ ಹದಕ್ಕೆ ತಗೊಳ್ಬೇಕು ನೋಡಿ, ಈ ಹದ ಆದರೆ ಆಯಿತು. ಈಗ ಇದು ಆರಲಿ ಸೈಡ್ ಗಿಡನ. ಇದು ಆರೋದ್ರಲ್ಲಿ ನಾವು ಬೆಂಡೆಕಾಯಿಯನ್ನು ಹುರ್ಕೊಳ್ಳೋಣ. ಈಗ ಬೆಂಡೆಕಾಯಿಗೆ ಒಂದು ನಾಲ್ಕು ಸ್ಪೂನ್ ಎಣ್ಣೆ ಹಾಕಿ ಹುರಿತಾ ಇದ್ದೀನಿ. ಅದು ಆರೋದ್ರಲ್ಲಿ ಇದು ಹುರಿದ್ರೆ ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ಬೋದು. ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕಬೇಕು. ಉಡುಪಿ ಮಂಗಳೂರು ಸೈಡ್ ತೆಂಗಿನಕಾಯಿ ಜಾಸ್ತಿ ಯೂಸ್ ಮಾಡ್ತಾರೆ.
ನಾವು ಉಡುಪಿಗೆ ಬಂದು ಒಂದು ಟ್ವೆಂಟಿ ನೈನ್ ಇಯರ್ಸ್ ಆಯಿತು. ಸೊ ಇಲ್ಲಿದ್ದು ಅಡುಗೆ ಎಲ್ಲ ಕಲ್ತಿದ್ದೀವಿ ಟ್ವೆಂಟಿ ನೈನ್ ಇಯರ್ಸಲ್ಲಿ. ಮೂಲತಃ ತಮಿಳ್ನಾಡಿನವ್ರು ನಾವು. ಸೊ ತಮಿಳ್ನಾಡು ಅಡುಗೆ, ಬೆಂಗಳೂರು ಮೈಸೂರು ಅಡುಗೆ, ಅತ್ತೆ ಮನೆ ಮೈಸೂರು, ಅಲ್ಲಿದ್ದು ಅಡುಗೆ ಇಲ್ಲಿದ್ದು ಅಡುಗೆ ಎಲ್ಲ ಅವಾಗವಾಗ ಮಾಡ್ತಾಯಿರ್ತೀವಿ. ಸ್ವಲ್ಪ ಹುರಿತೀನಿ, ಹುರಿದ ಮೇಲೆ ಬೇರೆ ನೋಡೋಣ ಏನಂತ. ನೋಡಿ, ಇಷ್ಟ ಆದರೆ ಸಾಕು. ಈಗ ಇದಕ್ಕೆ ಹುಣಸೆ ಹುಳಿ ಹಾಕೋಣ. ನಿಂಬೆಹಣ್ಣು ದಪ್ಪ ಹುಣಸೆ ಹುಳಿನ ಕಿವುಚಿ ರಸ ತಗೊಂಡಿದ್ದೇನೆ. ನಾನು ಹಳೆ ಹುಣಸೆ ಹಣ್ಣು ಯೂಸ್ ಮಾಡ್ತಾ ಇರೋದು. ಇದು ನೀರು ಸಾಕಾಗೋದಿಲ್ಲ, ಇನ್ನು ಸ್ವಲ್ಪ ನೀರು ಹಾಕಿ ಬೇಯಕ್ಕೆ ಬಿಡೋಣ. ನಾನಿಲ್ಲಿ ಒಂದು ಲೋಟ ನೀರು ಹಾಕ್ತಾ ಇದ್ದೀನಿ. ಹಾಕಿ ಇದಕ್ಕೆ ಉಪ್ಪು ಕೂಡ ಹಾಕಿಬಿಡೋಣ. ಈಗಲೇ ಉಪ್ಪು ಹಾಕಿಬಿಟ್ರೆ ಕಾಯಿಗೆ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಅದಕ್ಕೆ ಉಪ್ಪು ಹಾಕಿ ಬೇಯಿಸ್ಬಿಡೋಣ. ಆಲ್ರೆಡಿ ಅದು ಹುರಿದಿದ್ದೀವಲ್ಲ, ಅರ್ಧ ಭಾಗ ಬೆಂದೋಗಿದೆ. ಈಗ ಇದು ಬೇಯೋದ್ರಲ್ಲಿ ನಾವು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ನೋಡಿ, ಆಗಲೇ ಹುರ್ಕೊಂಡಿರೋದು ಈಗ ತಣ್ಣಗಾಗಿದೆ. ಮಿಕ್ಸಿ ಜಾರ್ಗೆ ಹಾಕ್ತಾಯಿದ್ದೀನಿ. ಈಗ ಅದಕ್ಕೆ ಒಂದು ಕಪ್ಪು ಕೊಬ್ಬರಿ ತೆಂಗಿನಕಾಯಿ ಹಾಕ್ತಾಯಿದ್ದೀನಿ. ಇನ್ನೂ ಜಾಸ್ತಿ ಬೇಕಾದರೆ ಹಾಕ್ಕೊಳ್ಬೋದು ತೆಂಗಿನಕಾಯಿ ನೀವು. ಈಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೀನಿ. ಈಗ ನೋಡಿ, ರುಬ್ಕೊಂಡು ಬಂದಿದ್ದೀನಿ. ಇಲ್ಲಿ ಕಾಯಿ ಕೂಡ ಬೆಂದಿದೆ, ಬೆಂಡೆಕಾಯಿ ಕೂಡ ಬೆಂದಿದೆ ಚೆನ್ನಾಗಿ. ನೋಡಿ, ಮೆತ್ತಗಾಗಿದೆ, ಬೆಂದಿದೆ. ಈಗ ರುಬ್ಬಿರೋ ಮಿಶ್ರಣವನ್ನು ಹಾಕಿಬಿಡೋಣ. ಈಗ ಇದಕ್ಕೆ ಬೇಳೆ ಬೇಯಿಸ್ಕೊಂಡಿದ್ದೀನಿ. ಒಂದು ಕಪ್ಪು ಬೇಳೆ ಬೇಯಿಸಿದ್ದೀನಿ. ಆ ಬೇಳೆಗೆ ಒಂದು ನಾಲ್ಕು ಹನಿ ಎಣ್ಣೆ ಹಾಕಿ ಬೇಯಿಸಿದ್ದೀನಿ. ಸೊ ನೈಸಾಗಿ ಬೆಂದೋಗಿದೆ ನೋಡಿ, ನುಣ್ಣಗೆ ಬೆಂದೋಗಿದೆ. ಸೊ ಆ ಬೇಳೆನ ಕೂಡ ಇದಕ್ಕೆ ಹಾಕ್ತೇನೆ. ನೋಡಿ, ಈಗ ಇದಕ್ಕೆ ಜಾರ್ಗೊಂದು ಸ್ವಲ್ಪ ನೀರು ಹಾಕಿದ್ದೀನಿ. ಅದನ್ನು ಒಂಚೂರು ಕಲಿಸ್ಬಿಟ್ಟು ಹಾಕೋಣ, ಯಾಕಂದ್ರೆ ತುಂಬ ಅಂಟ್ಕೊಂಡಿದೆ ಜಾರಲ್ಲಿ. ಅದನ್ನು ಹಾಕೋಣ. ಮತ್ತು ಬ್ರಾಹ್ಮಣರ ಅಡುಗೆ ಅಂತ ಹೇಳಿದರೆ, ಉಡುಪಿ ಬ್ರಾಹ್ಮಣರ ಅಡುಗೆ ಅಂತ ಹೇಳಿದರೆ ಅದರಲ್ಲಿ ಇನ್ನೊಂದು ವಿಶೇಷ ಏನಂದರೆ ಬೆಲ್ಲ ಹಾಕೇ ಹಾಕ್ತಾರೆ ಅವರು. ಬೆಲ್ಲ ಅದಕ್ಕೆ ಮೇಯ್ನ್ ಬೆಲ್ಲ. ಮತ್ತು ಹುಳಿ ಹಾಕಿದ್ದೀವಲ್ಲ, ಅದಕ್ಕೆ ಬೆಲ್ಲ ಬಿದ್ದರೆ ಚೆನ್ನಾಗಿರುತ್ತೆ. ನೋಡಿ, ಇನ್ನೊಂಚೂರು ನೀರು ಹಾಕ್ತೀನಿ. ಘಮ್ಮಂತ ಇದೆ. ಇನ್ನೂ ನಾನು ಹಿಂಗೆ ಹಾಕಲಿಲ್ಲ, ಒಗ್ಗರಣೆಗೆ ಹಿಂಗೆ ಹಾಕ್ತೇನೆ. ಈಗಲೇ ಘಮ್ಮಂತ ಇದೆ. ಅದಕ್ಕೆ ಬ್ರಾಹ್ಮಣರ ಅಡುಗೆ ಅಂದರೆ ತುಂಬ ಶ್ರೇಷ್ಠ ಇಲ್ಲಿ ಉಡುಪಿಯಲ್ಲಿ. ತುಂಬ ಘಮ್ಮಂತ ಇರುತ್ತೆ ಅವ್ರ ಅಡುಗೆ. ಈಗ ಇದು ಚೆನ್ನಾಗಿ ಕುದೀಲಿ. ಮತ್ತೊಂದು ಚೂರು ಅರಿಶಿನ ಹಾಕೋಣ. ಅರಿಶಿನ ಚೂರು ಅರಿಶಿನ ಮತ್ತು ಒಂದು ತುಂಡು ಬೆಲ್ಲ. ಬೆಲ್ಲ ಬೇಕಾದ್ರೆ ಅವರು ಇನ್ನೂ ಜಾಸ್ತಿ ಹಾಕ್ತಾರೆ, ನಾನು ಸ್ವಲ್ಪ ಕಡಿಮೆ ಹಾಕಿದ್ದೀನಿ ಇಲ್ಲಿ. ನೋಡಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ಈಗ ಇದು ಕುದಿ ಬರಲಿ. ನಿಮಗೆ ನೀರಾಗಬೇಕಾದ್ರೆ ನೀರು ಸ್ವಲ್ಪ ಗಟ್ಟಿನೇ ಇರಬೇಕಿದು, ತುಂಬ ನೀರಿದ್ದರೆ ಚೆನ್ನಾಗಿ. ನೋಡಿ, ಇದಿಷ್ಟಿದ್ರೆ ಸರಿ ಇರುತ್ತೆ, ಈ ಹದ ಇದ್ದರೆ ಸರಿ ಇರುತ್ತೆ. ಇದು ಕುದೀಲಿ, ಚೆನ್ನಾಗಿ ಕುದೀಲಿ. ನೋಡಿ, ಕುದೀತಾ ಇದೆ. ಇದಕ್ಕೆ ಇಳಿಸ್ಕೊಂಡು ಒಂದು ಒಗ್ಗರಣೆ ಹಾಕ್ಕೊಂಬಿಡೋಣ. ಹಾಕಿ ರೆಡಿಗೆ ಹಾಕಿಟ್ಟಿದ್ದೀನಿ. ಒಂದು ಬೌಲಿಗೆ ತೊಗೊಂಡು ಒಗ್ಗರಣೆ ಹಾ ಒಗ್ಗರಣೆ ಹಾಕ್ತೀನಿ. ನೋಡಿ, ಎಣ್ಣೆ, ಸಾಸಿವೆ, ಇಂಗು, ಒಂದು ಒಣಮೆಣ್ಸಿನ್ಕಾಯಿ ಒಗ್ಗರಣೆ ಹಾಕಿದ್ದೀನಿ. ಕರಿಬೇವಿದ್ದರೆ ಕರಿಬೇವು ಹಾಕ್ಕೊಳ್ಳಿ. ತುಪ್ಪದಲ್ಲಿ ಕೂಡ ಒಗ್ಗರಣೆ ಹಾಕ್ಬೋದು, ಚೆನ್ನಾಗಿರುತ್ತೆ. ಬ್ರಾಹ್ಮಣರ ಶೈಲಿಯ ಬೆಂಡೆಕಾಯಿ ಹುಳಿ ರೆಡಿಯಾಗಿದೆ. ಈ ಥರ ಒಂದು ಬಿಸಿ ಬಿಸಿ ಅನ್ನ ಇದ್ದರೆ ಆ ಬಿಸಿ ಅನ್ನಕ್ಕೆ ಹೀಗೆ ಬೆಂಡೆಕಾಯಿ ಹುಳಿಯನ್ನು ಹಾಕಿ ಹೀಗೆ ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ ಕಮೆಂಟ್ಸಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.